ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರದ ಲಾಗ್ ಆಗಿರುತ್ತೆ ನೋಡಿ. ಬೆಳಗ್ಗೆನೇ ಸನ್ನಿಂದು ರೊಟೀನೆಲ್ಲ ಮುಗಿದು ಸ್ಕೂಲ್ಗೆಲ್ಲ ಬಿಟ್ಟು ಬಂದಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು ಒಂದು 10 ಗಂಟೆ ಆಗಿದೆ. ಇನ್ನೂ ಮನೇಲಿ ಪೂಜೆ ಮಾಡಿಲ್ಲ. ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ರೊಟೀನ್ನ ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ. ಹಾಗಾಗಿ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ.
ಸನ್ನಿ ಸ್ಕೂಲ್ಗೆ ಹೋದ್ಮೇಲೆ ಎಷ್ಟು ನಿಧಾನಕ್ಕೆ ಬೇಕಾದರೂ ನಾನು ಪೂಜೆ ಮಾಡ್ಕೋಬೋದು. ಅವನಿದ್ರೆ ಅಷ್ಟೊಂದು ಆಗಲ್ಲ, ಕಿತಾಪತಿ ಮಾಡ್ತಾನೇ ಇರ್ತಾನೆ. ಮಕ್ಕಳಿರೋ ಟೈಮಲ್ಲಿ ಯಾವ ಥರ ಅಂತ ನಿಮಗೂ ಗೊತ್ತೇ ಇರುತ್ತೆ. ಹಾಗಾಗಿ ನಾನು ಡೈಲಿ ಏನು ಮಾಡ್ಬಿಡ್ತೀನಿ, ಅವನು ಎದ್ದೇಳೋಕ್ಕಿಂತ ಬಿಫೋರು ಅಥವಾ ಅವ್ನು ಸ್ಕೂಲ್ಗೆ ಹೋಗೋ ತನಕ ಆದರೂ ವೇಟ್ ಮಾಡಿ ನಾನು ಪೂಜೆನೆಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಇಲ್ಲಾಂದರೆ ನನಗೆ ಆಗಲ್ಲ ಅವ್ನು ಹಿಡ್ಕೊಂಡು ಪೂಜೆ ಎಲ್ಲ ಮಾಡೋದು. ಯಾಕಂದರೆ ಪೂಜೆ ಮಾಡಬೇಕಂದ್ರೆ ನಿಧಾನಕ್ಕಾಗಿ ಮಾಡಿದರೆ ಚೆನ್ನಾಗಲ್ವ. ಹಂಗಾಗಿ ಅವ್ನು ಸ್ಕೂಲಿಗೆ ಕಳಿಸ್ಬಿಟ್ಟೆ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ಹೊಸ್ಲು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ತುಂಬ ದಿನನೇ ಆಗಿತ್ತು ರಂಗೋಲಿ ಹಾಕಿ. ಏನಪ್ಪ ಅಂತಂದರೆ ನಾನು ಸೋಮವಾರ ಮತ್ತು ಗುರುವಾರ ಆ್ಯಂಡ್ ಈ ಥರ ವಾರಗಳಲ್ಲಿ ರಂಗೋಲಿ ಹಾಕ್ತೀನಿ. ಇನ್ನು ಟೈಮಲ್ಲಿ ಈ ಥರ ಅರ್ಶಿನ ಹಾಕಿ ಪೂಜೆ ಅಷ್ಟೇ ಮಾಡಿ ಬಿಟ್ಟಿರ್ತೀನಿ ನೋಡಿ. ಡೈಲಿ ರಂಗೋಲಿ ಹಾಕೋಕ್ಕೆ ಏನಿರಲ್ಲ, ಸುಮ್ಮನೆ ಇಲ್ಲಿ ಬೇಡ ಅಂದ್ಬಿಟ್ಟು ಹೊರಗಡೆ ಅಷ್ಟೇ ಹಾಕಿರ್ತೀನಿ. ಇವತ್ತು ಶನಿವಾರ ಅಲ್ವಾ, ನಮ್ಮ ಹಸ್ಬೆಂಡ್ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ರು. ಹಂಗಾಗಿ ಪೂಜೆ ಮಾಡೋಣ, ನಾನು ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಇಲ್ಲೇ ಪೂಜೆ ಆದರೂ ಮಾಡೋಣ ಅಂತೇಳಿ ಇವತ್ತು ಶನಿವಾರ ಅಲ್ವಾ ಪೂಜೆ ಮಾಡ್ತಾ ಇದ್ದೀನಿ. ನೈವೇದ್ಯನೂ ಹಿಡಿದ್ಬಿಟ್ರೆ ಆಯಿತು ಅಂದ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ನೋಡಿ. ನನಗೆ ಗೊತ್ತಿರೋಷ್ಟು ರಂಗೋಲಿನ ನಾನು ಹೊಸ್ಲಿಗೆ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನೀವು ಕೂಡ ಈ ರಂಗೋಲಿನ ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ನಾನು ಏನು ಓನಾಗೇನು ಇಳಿಸಿಲ್ಲ, ಯೂಟ್ಯೂಬ್ ಚಾನಲಲ್ಲೇ ನೋಡಿ ನಾನು ಕೂಡ ಕಲ್ತಿರೋ ರಂಗೋಲಿಗಳೇ ಇವು. ಬಿಫೋರ್ಸ್ ನನಗೂ ಹಾಕಕ್ಕೆ ಬರುತ್ತೆ, ಬಟ್ ಐಡಿಯಾಸ್ ಗೊತ್ತಿರಂಗಿಲ್ಲ ಅಲ್ವಾ. ಹಂಗಾಗಿ ನಾನು ಕೂಡ ಯೂಟ್ಯೂಬ್ ಚಾನಲ್ ನೋಡೇ ಕಲ್ತ್ಕೊಂಡಿರ್ತೀನಿ, ಓನೇನಲ್ಲ. ಈ ಥರ ಯಾವಾಗಾದರೂ ಸುಮ್ಮನೆ ಫ್ರೀಯಾಗಿ ಕುಂತ್ಕೊಂಡಿರ್ತೀನಲ್ವ, ಆ ಟೈಮಲ್ಲಿ ರಂಗೋಲಿ ಡಿಸೈನಸ್ ಅದು ನೋಡ್ತಾ ಇರ್ತೀನಿ ನಾನು. ಅವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡಿರೋದು ರಂಗೋಲಿ, ಮತ್ತು ನೋಡ್ಕೊಂಡು ಬಿಟ್ಟಿರ್ತೀನಿ, ಪ್ರಾಕ್ಟೀಸ್ ಅಂತ ಏನು ಮಾಡಲ್ಲ. ಸುಮ್ಮನೆ ಯಾರ್ಯಾರು ಯಾವ್ಯಾವ ಥರ ಲಾಗಲ್ಲಿ ರಂಗೋಲಿ ಬರುತ್ತಲ್ವ ಅದನ್ನೆಲ್ಲ ನೋಡಿರ್ತೀನಿ ಅಷ್ಟೇ. ಅದನ್ನೇ ನಾನು ಇಲ್ಲಿ ಹಾಕ್ತಿರೋದು. ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತ ಕಮೆಂಟ್ ಹಾಕಿ. ನನಗೆ ಈ ಥರ ರಂಗೋಲಿ ಹಾಕಿ ಪೂಜೆ ಎಲ್ಲ ಮಾಡೋದು ತುಂಬಾ ಇಷ್ಟ ಆಗುತ್ತೆ.
ಡೈಲಿ ಕೂಡ ನನಗೆ ಹಾಕೋಕ್ಕೆ ಟ್ರೈ ಮಾಡ್ತಿರ್ತೀನಿ, ಬಟ್ ಹಿಂಗೆ ಸ್ಕೂಲು ಟೈಮ್ ಎಲ್ಲ ಆಗ್ಬಿಡುತ್ತೆ ಅಂತೇಳಿ ಯಾವಾಗಾದರೂ ಸೋಮವಾರ, ಗುರುವಾರ ಈ ಥರ ಈ ದಿನಗಳಲ್ಲಿ ಮಾತ್ರ ನಾನು ಚೆನ್ನಾಗಿ ಅಲಂಕಾರ ಮಾಡಿ ದೇವ್ರಿಗೆ ಪೂಜೆ ಮಾಡ್ತೀನಿ. ನಾರ್ಮಲ್ ಡೇ ಅಲ್ಲಿ ಬರೀ ಹೊಸ್ಲಿ ತೊಳೆದು ಪೂಜೆ, ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿರ್ತೀನಿ ಅಷ್ಟೇ. ಹೊರಗಡೆ ಮಾತ್ರ ರಂಗೋಲಿ ಹಾಕಿರ್ತೀನಿ. ಈ ಥರ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿರಲ್ಲ. ನೋಡ್ತಿರ್ಬೋದು, ನನಗೆ ಹಾಕಕ್ಕೆ ತುಂಬ ಇಷ್ಟನೇ ಆಗ್ತಾ ಇತ್ತು ರಂಗೋಲಿ. ನನಗೆ ಈ ಥರ ರಂಗೋಲಿನ ಹಾಕೋದು ತುಂಬಾ ಇಷ್ಟ ಆಗುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿಗೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಐಡಿ ಕೂಡ ನಾನು ಈ ವಾಟ್ಸಪ್ಪಲ್ಲಿ, ಸಾರಿ, ಯೂಟ್ಯೂಬಲ್ಲಿ ಲಿಂಕ್ ಹಾಕಿರ್ತೀನಿ. ಪ್ಲೀಸ್ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ನೋಡ್ತಿರ್ಬೋದು ಫೈನಲ್ ಆಗಿ ಯಾವ ಥರ ರಂಗೋಲಿನ ಹಾಕಿದ್ದೀನಿ ಅಂತೇಳಿ. ಆಮೇಲೆ ನಾರ್ಮಲ್ ಆಗಿ ಎಲ್ಲನೂ ದೀಪ ಎಲ್ಲ ಬತ್ತಿ ಚೇಂಜ್ ಮಾಡಿ ದೀಪ ಹಾಕ್ತಾ ಇದ್ದೆ. ಇವಾಗ ನಾರ್ಮಲ್ ಆಗಿ ಏನಾಗ್ಬಿಡುತ್ತೆ ಅಂತಂದರೆ, ಹಿಂದಿನ ದಿನನೇ ಎಲ್ಲನೂ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು. ದೀಪ ತೆಗೆದು ದೀಪನೆಲ್ಲ ತೊಳೆದ್ಬಿಟ್ಟಿರ್ತೀನಿ. ದೇವ್ರನ್ನ ಮಾತ್ರ ತೊಳೆಯಲ್ಲ, ದೀಪ ಏನಿರುತ್ತಲ್ವ ಅದನ್ನೆಲ್ಲ ಬತ್ತಿ ತೆಗೆದ್ಬಿಟ್ಟು ಎಲ್ಲನೂ ನೀಟಾಗಿ ತೊಳೆದು ಇಟ್ಟಿರ್ತೀನಿ ಅಷ್ಟೇ. ಇವಾಗ ನನಗೆ ಆಗಿರಲಿಲ್ಲ ನಿನ್ನೆ, ಹಾಗಾಗಿ ಇವತ್ತೇ ತೊಳ್ಕೊತಿದ್ದೀನಿ. ಇನ್ನೇನು ನೈವೇದ್ಯ ಮಾಡಿ, ಇವತ್ತು ಶನಿವಾರ ಆಂಜನೇಯಾದ್ರಿ ಬೆಟ್ಟಕ್ಕೆ ಹೋಗಿದ್ದಾರೆ ನಮ್ಮ ಹಸ್ಬೆಂಡ್ ಅಂತ ಹೇಳಿದ್ನಲ್ವ, ಹಂಗಾಗಿ ನಾನು ನೈವೇದ್ಯ ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದ್ರಾಯ್ತು ಅಂದ್ಬಿಟ್ಟು ನೈವೇದ್ಯ ಮಾಡ್ಕೊಳ್ಳಿಕ್ಕೆ ನಾನು ಬೆಳಗ್ಗೆ ಎಲ್ಲ ನಾಷ್ಟ ಮಾಡಿಬಿಟ್ಟಿದ್ನಲ್ವ, ಸನ್ನಿಗೆಲ್ಲ ಟಿಫಿನಿಗೆ ರೆಡಿ ಮಾಡಿದ್ನಲ್ವ, ಮೀಸಲು ಇರೋದ್ರಿಂದ ಒಂದ್ಸತಿ ನೀಟಾಗಿ ಗ್ಯಾಸಿನ ಕಟ್ಟೆ ಮತ್ತೆ ಒರೆಸ್ಕೊಂಡ್ಬಿಟ್ಟೆ, ಇರಲಿ ಏನಾದರೂ ಬಿದ್ದಿರುತ್ತೆ ಅಂದ್ಬಿಟ್ಟು. ನಾನು ಕ್ಯಾರೆಟು ಮತ್ತು ಆಮೇಲೆ ಸಾಬ್ದಾನಿಲಿಂದ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಎಲ್ಲರೂ ಇಷ್ಟಪಟ್ಟು ನೋಡ್ತೀರಾ ಅಂದ್ಕೊಂಡಿನಿ. ಮನೇಲೂ ಕೂಡ ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಕ್ಕಂಥ ರೆಸಿಪಿ ಅದು. ತಿಂದಮೇಲೆ ನಾನು ಸಾಮಾನ್ಯವಾಗಿ ಸ್ವೀಟ್ ಎಲ್ಲ ಅಷ್ಟೊಂದು ಇಷ್ಟಪಡಲ್ಲ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ. ಕ್ಯಾರೆಟಿಂದ ಬರೇ ಹಲ್ವಾ ಮಾಡಿ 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 ಬೋರ್ ಆಗಿಬಿಟ್ಟಿರುತ್ತೆ ಆ ಟೈಮಲ್ಲಿ. ಆ್ಯಂಡ್ ಯಾವುದಾದ್ರೂ ದೇವ್ರಿಗೆ ನೈವೇದ್ಯ ಇಡೋಕ್ಕೂ ಕೂಡ ದಿಡೀರಂತ ರೆಡಿ ಆಗೋವಂಥ ಪಾಯಸ ನೋಡಿ ಇದು. ನನಗಂತೂ ತುಂಬಾ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಎಲ್ಲ ಕ್ಯಾರೆಟ್ ಎಲ್ಲ ತೊಗೊಂಡು ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ. ಬೇಗ ಬೇಗನೆ ಮಾಡ್ಕೊಂಡು ಬಿಡೋಣ. ಇವಾಗ ಸನ್ನಿ ಸ್ಕೂಲಿಂದ, ಇವಾಗ ಸ್ಯಾಟರ್ಡೆ ಬೇರೆ ಅಲ್ವಾ, ಅವನು ಕೂಡ ಬೇಗನೆ ಸ್ಕೂಲಿಂದ ಬರ್ತಾನೆ. ಅದ್ರಲ್ಲಿ ಬೇರೆ ನಾನು 10 ಗಂಟೆಲಿಂದ ಬೇರೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. 12 ಗಂಟೆ ಒಳಗಡೆನೆ ಪೂಜೆ ಮಾಡಿಸ್ಕೊಂಡು ಮುಗಿಸ್ಕೊಂಡು ಬಿಡ್ಬೇಕು ಅನ್ನೋದೊಂದಿತ್ತಲ್ವ, ಹಾಗೆ ನೈವೇದ್ಯ ಕೂಡ ಬೇಗನೆ ಮಾಡಿಬಿಡೋಣ ಅಂತೇಳಿ ಬೇಗ ಬೇಗನೆ ಕ್ಯಾರೆಟ್ ಎಲ್ಲನೂ ಎರ್ಚ್ತಾ ಇದ್ದೆ.
ಕ್ಯಾರೆಟು ಇನ್ನೇನಪ್ಪ ಅಂತಂದರೆ ನೀವು ಕ್ಯಾರೆಟ್ನ ತುರಿದು ಬಿಟ್ಟು ಹಾಕಿ, ನಾನು ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕೊಂಡಲ್ವ ಮಿಕ್ಸರಲ್ಲಿ ತುಂಬ ನುಣ್ಣಗೆ ಪೇಸ್ಟ್ ಆಗಬೇಕದು. ನಾನು ಏನು ಮಾಡ್ಬಿಟ್ನೆ ಅಂದರೆ ಈ ಥರ ಕಟ್ ಮಾಡಿ ಮಿಕ್ಸರ್ಗೆ ಹಾಕೊಂಡ್ನಲ್ವ, ಅದು ಸ್ವಲ್ಪ ಲೈಟಾಗಿ ಕಾಳು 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 ಅಂದರೆ ಓಕೆ, ಬಟ್ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ನಾನು ಏನು ಮಾಡಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಹಾಕ್ಕೊಂಡೆ. ನೋಡ್ತಿರ್ಬೋದು, ಫಸ್ಟಲ್ಲಿ ನಾನು ದೊಡ್ಡ ಜಾರಲ್ಲೇ ಹಾಕ್ಕೊಳ್ತಾ ಇದ್ದೆ, ಬಟ್ ಅದು ಆಮೇಲೆ ಯಾಕೋ ನನಗೆ ಅಡ್ಜಸ್ಟ್ ಆಗಲಿಲ್ಲ. ದೊಡ್ಡ ಜಾರಲ್ಲಿ ಸ್ವಲ್ಪ ಕ್ಯಾರೆಟ್ ಇತ್ತಲ್ವ, ನಾ ಇಬ್ಬರಿಗೋಸ್ಕರ ಅಷ್ಟೇ ಮಾಡ್ಕೊತಿರೋದ್ರಿಂದ ಕ್ವಾಂಟಿಟಿ ತುಂಬಾ ಕಡಿಮೆ ಇತ್ತು. ಹಂಗಾಗಿ ದೊಡ್ಡ ಜಾರಲ್ಲಿ ಅಡ್ಜಸ್ಟ್ ಆಗಲಿಲ್ಲ. ಹಂಗಾಗಿ ಸಣ್ಣ ಜಾರಲ್ಲಾದರೂ ಸಣ್ಣ ಆಗುತ್ತೇನೋ ಅಂದ್ಬಿಟ್ಟು ಸಣ್ಣ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸಣ್ಣ ಜಾರಲ್ಲಿ ಪರವಾಗಿಲ್ಲ, ಒಂದು 90%, 95% ಎಲ್ಲ ಸಣ್ಣ ಆಯಿತು. ಎಲ್ಲ 1% ಅಲ್ಲಿ ಇಲ್ಲಿ ಚಿಕ್ಕ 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 ಕ್ಯಾರೆಟ್ ಹಾಗೆ ಉಳ್ಕೊಂಡಿದ್ವು. ಹಂಗಾಗಿ ನೀವು ಮಾಡಬೇಕಾದ್ರೆ ತುರಿದು ಬಿಟ್ಟೆ ಮಿಕ್ಸಿಗೆ ಹಾಕೊಳ್ಳಿ. ನೀವು ತುರಿದ್ಬಿಟ್ಟು ಡೈರೆಕ್ಟಾಗಿ ಹಾಗೆ ಹಾಕೊಂತೀನಿ ಅಂದರೂ ಪರವಾಗಿಲ್ಲ. ಈ ಕಡೆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೆ ನೋಡಿ. ನೆಕ್ಸ್ಟ್ ಪಾಯಸ ಮಾಡೋ ರೆಸಿಪಿನ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. 2 ಸ್ಪೂನ್ ತುಪ್ಪ ಹಾಕೊತಿದ್ದೀನಿ. ತುಪ್ಪ ಚೆನ್ನಾಗಿ ಕರ್ಗಿದ ಮೇಲೆ ನೋಡ್ತಿರ್ಬೋದು, 2 ಸ್ಪೂನ್ ತುಪ್ಪ ಹಾಕೊಂಡ್ಮೇಲೆ ಚೆನ್ನಾಗಿ ತುಪ್ಪನ ಕರ್ಗಿದ ಮೇಲೆ ನಾನೇನು ಕ್ಯಾರೆಟ್ನ ಮಿಕ್ಸರ್ಕಾಗಿ ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೋಬೇಕು. ಕ್ಯಾರೆಟ್ನ ಒಂದು ಇನ್ನೇನು ಮಾಡ್ತೀವಿ ಅನ್ನೋಕ್ಕಿಂತ ಬಿಫೋರ್ ಒಂದು 5 ಮಿನಿಟ್ಸ್ ಬಿಫೋರೇ ಹಾಕೊಂಡು ಇಟ್ಕೊಂಡಿರಿ, ಇಲ್ಲಾಂದರೆ ಸ್ವಲ್ಪ ಕರ್ರಗಾಗೋ ಥರ ಆಗ್ಬಿಡುತ್ತೆ. ಹಂಗಾಗಿ ಇನ್ನೇನು ನಾನು ಕ್ಯಾರೆಟ್ ಮಾಡ್ತೀನಿ ಅಲ್ವಾ ಮಾಡ್ತೀನಿ ಪಾಯಸ ಮಾಡ್ತೀನಿ ಅನ್ನೋ ಬಿಫೋರಿಗೆ ಒಂದು 5 ಮಿನಿಟ್ಸ್ ಬಿಫೋರೇ ಹಾಕಿಟ್ಕೊಳ್ಳಿ, ಮುಂಚೆ ಎಲ್ಲ ಹಾಕೋಕೆ ಹೋಗಬೇಡಿ. ಇದೇನಪ್ಪ ಅಂದರೆ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತಾ ಇರಿ ತುಪ್ಪದಲ್ಲಿ. ಜಾಸ್ತಿ ಏನು ಫ್ರೈ ಮಾಡ್ಕೋಬೇಕಾಗಿಲ್ಲ, ಒಂದು 5 ನಿಮಿಷ ಇಲ್ಲ ಒಂದು 6-7 ನಿಮಿಷ ಫ್ರೈ ಮಾಡ್ಕೊಂಡ್ಬಿಡಿ. ನೋಡ್ತಿರ್ಬೋದು, ಈ ಥರ ಆದಮೇಲೆ ನಾನು ಕೆಂಪು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ನಿಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ, ನಾನಿಲ್ಲಿ ಒಂದು ಅರ್ಧ ಕಪ್ ಆಗಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಕರ್ಗೋವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ನಾನಿಲ್ಲಿ ಕೆಂಪು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಕಲ್ ಸಕ್ಕರೆ ಬೇಕಾದರೂ ತೊಗೋಬೋದು, ನಾರ್ಮಲ್ ಸಕ್ಕರೆ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಕೆಂಪು ಸಕ್ಕರೆ ತೊಗೊಂಡಿದ್ದೀನಿ ನೋಡಿ. ಕೆಂಪು ಸಕ್ಕರೆ ಎಲ್ಲನೂ ಮೆಲ್ಟ್ ಆದ ತಕ್ಷಣನೇ ನೋಡೋಕೆ ಈ ಥರ ಕಾಣಿಸುತ್ತೆ. ತುಂಬ ಅಂದರೆ ಗಮ್ ಅಂತ ಸ್ಮೆಲ್ ಬರ್ತಾ ಇತ್ತು ನೋಡಿ. ಆಗಲೇ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಬೇರೆ ಹುರಿದ್ಬಿಟ್ಟಿದ್ನಲ್ವ, ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು. ಇದರಲ್ಲಿ ಒಂದು ಹಾಫ್ ಲೀಟ್ರಲ್ಲಿ ಅರ್ಧ ಹಾಲ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವ ಥರ ಅಂದರೆ ಒಂದು ಲೆವೆಲಿಗೆ ಕುದಿ ಬರಬೇಕದು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಏನಪ್ಪ ಅಂದರೆ ಈ ಮಿಕ್ಸ್ ಮಾಡೋದು ಮಾತ್ರ ಬಿಡಕ್ಕೆ ಹೋಗಬೇಡಿ. ಅದೇನು ಗಟ್ಟಿ ಆಗಲ್ಲ, ಬಟ್ ಬೇಡ ಅಂದ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನನಗಂತೂ ಇನ್ನೂ ನೀವು ನೋಡೋಕ್ಕಿಂತ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನೀವು ಕೂಡ ಮನೇಲಿ ಈ ಥರ ಏನಾದರೂ ನೈವೇದ್ಯ ಮಾಡಬೇಕಾದ್ರೆ ಇವಾಗ ಟ್ರೈ ಮಾಡಿ. ಒಂದೇ ಥರ ಮಾಡಿ ಮಾಡಿ ಬೋರ್ ಆಗಿರುತ್ತಲ್ವ, ಅವಾಗ ಈ ಥರ ಮಾಡಿ ಮಕ್ಕಳಿಗೂ ಕೊಟ್ಟರು ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲೂ ಡಿಫ್ರೆಂಟಾಗಿ ಯಾರೆಲ್ಲ ಸ್ವೀಟ್ಸ್ ತಿನ್ನಲ್ಲಲ್ವ ಅವ್ರಿಗೂ ಕೊಡಿ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇನ್ನು ನಾನು ನಿನ್ನೆ ರಾತ್ರಿನೇ ಸಾಬ್ದಾನಿನ ನೆನೆ ಹಾಕಿಟ್ಟಿದ್ದೆ, ಅದನ್ನು ಒಂದು ಕಪ್ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಒಂದು 3 ಅವರ್ಸ್ ಮುಂಚೆನೂ ನೆನೆ ಹಾಕಿ ಇಟ್ಕೋಬೋದು. ನಾನು ಬೆಳಗ್ಗೆನೇ ಮಾಡ್ಬೇಕಂದ್ಬಿಟ್ಟು ನಿನ್ನೆ ರಾತ್ರಿಗೆ ನೆನೆ ಹಾಕಿ ಇಟ್ಕೊಂಡಿದ್ದೆ ನಾನು. ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಲೆವೆಲ್ಲಿಗೆ ತಿಕ್ಕಾಗೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ಕೈ ಆಡಿಸ್ಕೊತಾ ಇರಿ. ಅದು ಹೆಂಗಂದ್ರೆ ಒಂದು ಫ್ಲೇವರ್ ಅಂತ ಬರುತ್ತೆ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ. ಸಾಬ್ದಾನಿ ಯಾರಿಗೆಲ್ಲ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ನಮ್ಮ ಕಡೆ ಇದಕ್ಕೆ ಸಾಬ್ದಾನಿ ಅಂತ ಕರಿತೀವಿ, ಬೇರೆ ಕಡೆ ಏನಂತಾರೆ ನನಗೂ ಗೊತ್ತಿಲ್ಲ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾವ್ಯಾವ ಊರಲ್ಲಿ ಏನೇನು ಅಂತೀರ ಅಂತೇಳಿ. ನಮ್ಮ ಕಡೆ ಮಾತ್ರ ಸಾಬ್ದಾನಿ ಅಂತ ಕರಿತೀವಿ. ಇದ್ರಲ್ಲಿ ಕೂಡ ನಾವು ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಿ. ಒಂದು ಫ್ರೀ ಟೈಮಲ್ಲಿ ಆ ರೆಸಿಪಿ ಕೂಡ ತೋರಿಸ್ತೀನಿ. ನೋಡ್ತಿರ್ಬೋದು ಒಂದು ಲೆವೆಲಿಗೆ ಈ ಥರ ತಿಕ್ಕಾದಾಗ ನಾವೇನು ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿದ್ದೀವಲ್ವ, ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನೋಡಿ ಪಾಯಸ ರೆಡಿ ಆಗೋಯ್ತು. ನಿಜ ಸ್ಮೆಲ್ ಎಷ್ಟು ಗಮ್ ಅಂತ ಬರ್ತಾ ಇತ್ತಂದರೆ, ಇವಾಗ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಮಾಡ್ತಾರಲ್ವ, ಆ ಥರನೇ ಸ್ಮೆಲ್ ಬರ್ತಾ ಇತ್ತು. ನನಗಂತೂ ಅಡುಗೆ ಮನೆ ತುಂಬ ಎಲ್ಲ ಗಮ್ ಅಂತ ಇತ್ತು ನೋಡಿ. ಫಸ್ಟ್ ಟೈಮ್ ನಾನು ಇಷ್ಟು ಸಕ್ಸಸ್ಫುಲ್ ಆಗಿ ಸ್ವೀಟ್ ಮಾಡಿರೋದಂದರೆ ನನಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಡೌಟ್ ಇಲ್ಲದೆ ಮನೇಲಿ ಟ್ರೈ ಮಾಡ್ಬೋದು. ಯಾವಾಗಾದರೂ ನಿಮ್ಗೂ ನೈವೇದ್ಯ ಮಾಡೋಕೆ ಒಂದೇ ಥರ ಬೋರ್ ಆಗುತ್ತಲ್ವ, ಆ ಟೈಮಲ್ಲಿ ನೀವು ಕೂಡ ಈ ಥರ ಟ್ರೈ ಮಾಡ್ಬೋದು. ಮನೇಲೂ ಕೂಡ ಜಾಯಿಂಟ್ ಫ್ಯಾಮ್ಲಿ ಇದ್ದರೆ ಎಲ್ರಿಗೂ ಮಾಡ್ಕೊಡ್ಬೋದು, ಖುಷಿಯಿಂದ ತಿಂತಾರಲ್ವಾ. ಹಾಗಾಗಿ ನಾನು ಕೂಡ ದೇವ್ರಿಗೆ ಬೇಗ ಬೇಗನೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು, ಮಾಡೋಷ್ಟಿಗೆ ಒಂದು 11 o'clock ಎಲ್ಲ ಆಗ್ಬಿಟ್ಟಿತ್ತಲ್ವ. ಹಾಗಾಗಿ ದೇವ್ರಿಗೆ ನೈವೇದ್ಯ ಹಿಡಿದ್ರೆ ಆಯ್ತ್ಬಿಟ್ಟು ಅಂತೇಳಿ ನಾನು ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಅಡುಗೆ ಮಾಡಿದ ಮೇಲೆ ಈ ಥರ ಬೇರೆ ಪಾತ್ರೆಯಲ್ಲೇ ಸರ್ವ್ ಮಾಡ್ಕೊಂಡು ಬಿಡಬೇಕು ಅಂದರೆ ನನಗೆ ಸಮಾಧಾನ, ಒಂಥರ ನೀಟ್ನೆಸ್ ಅನಿಸುತ್ತೆ. ಅದೇ ಅದರಲ್ಲೇ ಮಾಡಿದ ಕಡಾಯಲ್ಲೇ ನಾನು ಇಟ್ಕೊಂಡ್ಬಿಟ್ನೆ ಅಂದರೆ ಏನೋ ಒಂಥರ ಮೆಸ್ಸಿ ಮೆಸ್ಸಿ ಫೀಲ್ ಆಗುತ್ತೆ. ಹಂಗಾಗಿ ನಾನು ಯಾವಾಗಲೂ ಅಡುಗೆ ಮಾಡಿದರೆ ಈ ಥರ ಏನಾದರೂ ಡಿಫ್ರೆಂಟಾಗಿ ಅಡುಗೆ ಮಾಡಿದರೆ, ಇನ್ನು ರಾತ್ರಿ ತನಕ ಇಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಏನು ಮಾಡ್ತೀನಿ ಅಂದರೆ, ಅಡುಗೆ ಮಾಡಿದ ಮೇಲೆ ನಾನು ಒಂದು ಬೌಲ್ಗೆ ನಾನು ಅದನ್ನು ಸರ್ವ್ ಮಾಡಿಬಿಡ್ತೀನಿ, ಬಳಸ್ಕೊಂಡು ಬಿಡ್ತೀನಿ ಬೇರೆ ಕಡೆ. ಅದಾದಮೇಲೆ ನನಗೆ ಒಂಥರ ಓಕೆ, ಗ್ಯಾಸಿನ ಕಟ್ಟೆ ಇವಾಗ ಪರ್ಫೆಕ್ಟ್ ಆಗಿದೆ ಅನಿಸುತ್ತೆ ನೋಡಿ. ಯಾರಿಗೆಲ್ಲ ಇದೇ ಥರ ಅನಿಸುತ್ತೆ?
ಏನು ತಿಂತಿದೀಯಾ ಸನಿ?
ಬನಾನ.
ಬನಾನ ತಿಂತಿದೀಯಾ? ಊಟ ಯಾಕೆ ಮಾಡಿಲ್ಲ ಇವತ್ತು?
ಬನಾನ ಖಾಲಿ ಬಾರಿ ಬಾರಿ ತಿಂತೀನಿ.
ಬನಾನ ಖಾಲಿ ಮಾಡಿದ್ಮೇಲೆ ಊಟ ತಿಂತೀಯಾ? ಆಗಲೇ ಕೇಳಿದರೆ ಏನು ಹೇಳಿದೆಲ್ಲ? ಸ್ಕೂಲಲ್ಲಿ ಉಪ್ಪಿಟ್ಟು ತಿಂದು ಬಂದಿನಮ್ಮ, ಅದಕ್ಕೆ ತಿನ್ನಲ್ಲ ನಾನು ಅಂತ ಹೇಳ್ದಲ್ಲ.
ಆಮೇಲೆ ಇವರ ಊಟ ಖಾಲಿ ಆಗ್ಬಿಟ್ಟಲ್ಲ.
ಮನೇಲಿ ಊಟ ಖಾಲಿ ಆಗ್ಯದ? ನಿನಗೋಸ್ಕರ ಸ್ವೀಟ್ ಮಾಡಿಟ್ಟಿನಿ ನಾನು.
ದೊಡ್ಡೊಂದು ಅಪ್ಪ ತಿಂತಾನ.
ಸನ್ನಿನ ಸ್ಕೂಲಿಂದ ಕರ್ಕೊಂಡು ಬಂದು ಅವನು ಟಿಫಿನ್ ಮಾಡ್ಕೊಂಡಿರ್ತಾನಲ್ವ, ಇವತ್ತು ಸ್ಯಾಟರ್ಡೆ ಬೇರೆ ಅಲ್ವಾ, ಹಂಗಾಗಿ ಫ್ರೂಟ್ಸ್ ತಿಂತಾ ಇದ್ದ. ಬಂದ ತಕ್ಷಣವೇ ಅವನು ಒಂದು 4 ಗಂಟೆಗೆಲ್ಲ ಊಟ ಮಾಡ್ತಾನೆ, ಹಂಗಾಗಿ ಫ್ರೂಟ್ಸೇ ತಿಂತಾ ಇದ್ದ. ಅವನಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಅವನ ಜೊತೆಗೆ ಆಟ ಆಡಿ ಸ್ವಲ್ಪ ಹೋಮ್ವರ್ಕ್ ಬರ್ಸೋದಿತ್ತು, ಅದನ್ನು ಬರ್ಸಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.